ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸರ್ಕಾರಿ ಕೋಟದ ಒಂದು ಬಿ ಎಡ್ಗೆ ಅಪ್ಲಿಕೇಶನ್ ಹಾಕಿದಂಥ ವಿದ್ಯಾರ್ಥಿಗಳ ಪೈಕಿ ಸೊ ಯಾವುದೇ ಲಿಸ್ಟಲ್ಲಿ ಹೆಸರು ಬಂದಿಲ್ಲ ಅಂತ ವಿದ್ಯಾರ್ಥಿಗಳು ಹೇಳ್ತಿದಾರಲ್ಲ, ಈ ಒಂದು ವಿದ್ಯಾರ್ಥಿಗಳಿಗೆ ಇಲಾಖೆ ಕಡೆಯಿಂದ ಇದೀಗ ಬಿ ಎಡ್ನ ನಾಲ್ಕನೇ ಪಟ್ಟಿಯನ್ನು ಪ್ರಕಟ ಮಾಡಿರ್ತಕ್ಕಂಥದ್ದು. ಸೊ ಈ ವಿದ್ಯಾರ್ಥಿಗಳು ಯಾವಾಗ ವೆರಿಫಿಕೇಶನ್ ಅನ್ನು ಮಾಡಿಸಬೇಕಾಗಿರುತ್ತೆ. ಸೊ ಈ ಒಂದು ವಿದ್ಯಾರ್ಥಿಗಳು ಕಟ್ ಆಫ್ ಎಷ್ಟಕ್ಕೆ ನಿಂತಿದೆ, ಆರ್ಟ್ಸ್ ವಿದ್ಯಾರ್ಥಿಗಳು ಎಷ್ಟು ಬಿಟ್ಟಿದ್ದಾರೆ ಮತ್ತು ಸೈನ್ಸ್ ವಿದ್ಯಾರ್ಥಿಗಳು ಅನ್ನೋ ಒಂದು ಲಿಸ್ಟ್ ಬಗ್ಗೆ ಕೇಳ್ತಾ ಇದ್ದೀರಿ. ನಂತರದಲ್ಲಿ ಈ ಒಂದು ಪಿ ಡಿ ಎಫ್ ಎಲ್ಲಿ ಸಿಗುತ್ತೆ ವಿದ್ಯಾರ್ಥಿಗಳಿಗೆ, ಸೊ ಎಲ್ಲಿ ಅಪ್ಲೋಡ್ ಮಾಡಿರ್ತೇವೆ, ನಂತರದಲ್ಲಿ ಐದನೇ ಪಟ್ಟಿ ಬರುತ್ತಾ ಏನೇ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಕೂಡ ಕೇಳ್ತಾ ಇದ್ದೀರಿ. ಇದೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇರುವಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳು ಬಿ ಎಡ್ ಕುರಿತು ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ ಅಂತ ಹೇಳ್ತಾ, ಸಾಕಷ್ಟು ವಿದ್ಯಾರ್ಥಿಗಳು ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗ್ತಿಲ್ಲ. ಎಲ್ಲ ಪ್ರಮುಖ ಬಿ ಎಡ್ ಅಪ್ಡೇಟ್ಸ್, ಇನ್ಫಾರ್ಮೇಷನ್ ಪ್ರತಿಯೊಂದು ಎ ಟು ಝೆಡ್ ನಿಮಗೆ ಮಾಹಿತಿಗಳು ನಮ್ಮ Kannada Veda ಯೂಟ್ಯೂಬ್ ಚಾನಲ್ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ಡಿಸ್ಕ್ರಿಪ್ಷನ್, ಇನ್ಸ್ಟಾ, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಟೆಲಿಗ್ರಾಮಲ್ಲಿ official updates, information, notification, P D Fs, ಈ ಒಂದು ನಾಲ್ಕನೇ ಪಟ್ಟಿ ಆಗಿರ್ಬೋದು, ಕಟ್ ಆಫ್ ಆಗಿರ್ಬೋದು, ಎಲ್ಲವನ್ನು ಕೂಡ ಅಲ್ಲೇ ಅಪ್ಲೋಡ್ ಮಾಡಿರ್ತೇವೆ. Kannada Veda ಅಫಿಷಿಯಲ್ ಟೆಲಿಗ್ರಾಮ್ನ ಒಂದು ಬಿ ಎಡ್ ಗ್ರೂಪಲ್ಲಿ ಎಲ್ಲ ಸಿಗುತ್ತೆ ಅಂತ ಹೇಳ್ತಾ, ಸೊ ಅಲ್ಲಿ ವೀಕ್ಷಣೆ ಮಾಡ್ಬೋದು, ಬೇಗ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಕೂಡ ಸಿಗ್ತಾ ಇರುತ್ತೆ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಇನ್ಸ್ಟಾಮ್ ಲಿಂಕ್ ಕೂಡ ಇರುತ್ತೆ. ನಿಮ್ಮ ತರ ಪ್ರಶ್ನೆ ಡೌಟ್ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋತಾ ಇರ್ಬೋದು ಅಂತ ಹೇಳ್ತಾ, ಸಾಕಷ್ಟು ಮೆಸೇಜ್ಗಳು ಕೂಡ ಬರ್ತಿದೆ, ಆದಷ್ಟು ರಿಪ್ಲೈಗಳನ್ನು ಕೂಡ ಮಾಡ್ತಿದ್ದೀವಿ ಅಂತ ಹೇಳ್ತಾ, ಸೊ ವಿಡಿಯೋ ಕಡೆಗೆ ಬಂದ್ಬಿಡೋಣ ವಿದ್ಯಾರ್ಥಿಗಳೇ. ಇದನ್ನ ಕೂಡ ವೀಕ್ಷಣೆ ಮಾಡ್ಕೋಬೋದು. ನಾವು ಮಾಡ್ತಿರುವಂಥ ಕೆಲಸ ನಿಮ್ಗೆ ಇಷ್ಟ ಆಗ್ತಿದ್ರೆ ಪ್ರೋತ್ಸಾಹ ಏನಾದರೂ ಕೊಡಬೇಕು ಅನ್ಸರೆ ಕೊಡಬಹುದು ಅಂತ ಹೇಳ್ತಾ, ವಿಡಿಯೋ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಕೂಡ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದೆ ವಿಡಿಯೋ ಅಂತೂ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸೊ ಇದೀಗ ವಿದ್ಯಾರ್ಥಿಗಳಿಗೆ ಬಿ ಎಡ್ನ ನಾಲ್ಕನೇ ಪಟ್ಟಿ ಅಂತ ಏನು ಹೇಳಿದ್ನಲ್ಲ, ವಿದ್ಯಾರ್ಥಿಗಳು ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತಾ ಇರ್ಬೋದು. ಸೊ ಇಲಾಖೆ ಕಡೆಯಿಂದ ಇದೀಗ ಮಾಹಿತಿನ ಪ್ರಕಟ ಮಾಡಿರುವಂಥದ್ದು. ಸೊ ಹಿಂದೆ ಅವರು ಪ್ರಕಟಣೆಯಲ್ಲಿ ಮಾಹಿತಿನ ಕೊಟ್ಟಿದ್ರು. ಸೊ ಅದರ ಪ್ರಕಾರ ಇಲಾಖೆಯವರು ಹೇಳಿದ್ದೇನೆಂದ್ರೆ, ಈ ಬಾರಿ ಒಂದು ಬಿ ಎಡ್ನ ಪ್ರೊಸೆಸ್ ಅಲ್ಲಿ ಚೇಂಜಸ್ ಅನ್ನು ಮಾಡ್ಕೊಂಡ್ರು. ಸೊ ಒಂದು ಮೆರಿಟ್ ಲಿಸ್ಟ್ ಅನ್ನ ಪ್ರಕಟ ಮಾಡ್ತಿರಲ್ಲ, ಕಳೆದ ಬಾರಿ ಸೆಲೆಕ್ಷನ್ ಲಿಸ್ಟು ಮತ್ತೆ ರಿಜೆಕ್ಷನ್ ಲಿಸ್ಟು, ಎಲಿಜಿಬಲ್ ಲಿಸ್ಟ್ ಅಂತ ಪ್ರಕಟ ಮಾಡ್ತಿರು. ಈ ಬಾರಿ ಏನ್ ಮಾಡಿದ್ರು ಅಂದ್ರೆ ಎಲಿಜಿಬಲ್ ಲಿಸ್ಟ್ ಅಂತ ಪ್ರಕಟ ಮಾಡಿ ಆಮೇಲೆ ಆ ವಿದ್ಯಾರ್ಥಿಗಳನ್ನ ವೆರಿಫಿಕೇಶನ್ ಮಾಡಿಸಿ ನಂತರದಲ್ಲಿ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ಗಳನ್ನ ಪ್ರಕಟ ಮಾಡ್ತಾ ಬಂದರು. ಸೊ ಫಸ್ಟ್ ಎಲಿಜಿಬಲ್ ಲಿಸ್ಟ್ ಬಂತಲ್ಲ, ಅದೇ ಫೈನಲ್ ಏನೋ ಅನ್ಕೊಂಡ್ಬಿಟ್ಟರು. ನಂತರದಲ್ಲಿ ಸೆಕೆಂಡ್ ಕೂಡ ಬಿಟ್ಟರು. ಆಮೇಲೆ ಮೂರು ಮತ್ತೆ ನಾಲ್ಕನೇ ಒಂದು ಎಲಿಜಿಬಲ್ ಲಿಸ್ಟ್ಗಳನ್ನ, ವೆರಿಫಿಕೇಶನ್ ಲಿಸ್ಟ್ಗಳನ್ನ ಕೂಡ ಬಿಡ್ತೀವಿ ಅಂತ ಮಾಹಿತಿನ ಕೊಟ್ಟರು. ಇದೀಗ ಮೂರು ಲಿಸ್ಟ್ ಬಂದಿತ್ತು, ವೆರಿಫಿಕೇಶನ್ ಕೂಡ ಆದ್ರು. ಈಗ ನಂತರದಲ್ಲಿ ನಾಲ್ಕನೇ ಒಂದು ಅರ್ಹತಾ ಪಟ್ಟಿನ ಇಲಾಖೆ ಕಡೆಯಿಂದ ಪ್ರಕಟ ಮಾಡಿರುವಂಥದ್ದು. ಸೊ ಆದರೆ ಜನವರಿ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅದನ್ನು ಪ್ರಕಟ ಮಾಡ್ತೀವಿ ಅಂತ ಮಾಹಿತಿನ ಕೊಟ್ಟಿದ್ರು. ಆದರೆ ವಿದ್ಯಾರ್ಥಿಗಳಿಗೆ ಇಲಾಖೆ ಕಡೆಯಿಂದ ಸೊ ಈಗಲೇ ಕೂಡ ವಿದ್ಯಾರ್ಥಿಗಳಿಗೆ ಅವರು ಏನು ಪ್ರಕಟ ಮಾಡಿರತಕ್ಕಂಥದ್ದು ಜನವರಿ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ನಾಲ್ಕು ಹಿಂದೆ ವಿದ್ಯಾರ್ಥಿಗಳಿಗೆ ನಾಲ್ಕನೇ ಸುತ್ತಿನ ಅಂದರೆ ನಾಲ್ಕನೇ ಅರ್ಹತಾ ಪಟ್ಟಿಯನ್ನು ಇಲಾಖೆ ಪ್ರಕಟ ಮಾಡಿರ್ತಕ್ಕಂಥದ್ದು, ಸುತ್ತಿನ ಅಲ್ಲ, ರೌಂಡ್ ಅಲ್ಲ. ಸೊ ಅರ್ಹತಾ ಪಟ್ಟಿ ಎಲಿಜಿಬಲ್ ಲಿಸ್ಟನ್ನು ಪ್ರಕಟ ಮಾಡಿದರೆ ವೆರಿಫಿಕೇಶನ್ ಲಿಸ್ಟನ್ನು ಸ್ಕ್ರೀನ್ ಮೇಲೆ ಕೂಡ ನೋಡ್ತಾ ಇರ್ಬೋದು. ಸೊ ಅದರ ವಿದ್ಯಾರ್ಥಿಗಳಿಗೆ ಆರ್ಟ್ಸ್ ಮಾತ್ರ ಪ್ರಕಟ ಮಾಡಿರುವಂಥದ್ದು, ಸೈನ್ಸ್ ವಿದ್ಯಾರ್ಥಿಗಳಿಗೆ ಅವರು ಪ್ರಕಟ ಮಾಡಿಲ್ಲ. ಒಂದು ಎರಡನೇದಾಗಿರ್ಬೋದು, ಮೂರನೇ ಒಂದು, ನಾಲ್ಕನೇ ಒಂದು ಅರ್ಹತಾ ಪಟ್ಟಿನ ಕೂಡ ಸೈನ್ಸ್ ವಿದ್ಯಾರ್ಥಿಗಳಿಗೆ ಪ್ರಕಟ ಮಾಡಿಲ್ಲ. ರೀಸನ್ ಏನು ಅಂತ ಇಲಾಖೆ ಕಡೆಯಿಂದ ಏನು ಮಾಹಿತಿನ ಕೂಡ ಕೊಟ್ಟಿಲ್ಲ. ಸೊ ಅಂದ್ರೆ ಇವಾಗ ಐವತ್ತೈದು ಪರ್ಸೆಂಟ್ ಆಸುಪಾಸು ಇರ್ತಕ್ಕಂಥ ವಿದ್ಯಾರ್ಥಿಗಳೆಲ್ಲರೂ ಕೂಡ ಸೈನ್ಸ್ ವಿದ್ಯಾರ್ಥಿಗಳಿಗೆ ಸೆಲೆಕ್ಷನ್ ಲಿಸ್ಟಲ್ಲಿ ಕೂಡ ಅವ್ರ ಹೆಸರು ಬಂದಿದೆ. ಅಂದ್ರೆ ಫಸ್ಟ್ ಎಲಿಜಿಬಲ್ ಲಿಸ್ಟ್ ಏನು ಪ್ರಕಟ ಮಾಡಿದ್ರಲ್ಲ, ಸೈನ್ಸ್ ಎಲ್ಲ ವಿದ್ಯಾರ್ಥಿಗಳನ್ನ ಸೇರಿಸ್ಕೊಂಡೆ ಅವರು ಲಿಸ್ಟನ್ನ ಪ್ರಕಟ ಮಾಡಿರೋ ಥರ ಸ ಕಾಣಿಸ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಸೈನ್ಸ್ ವಿದ್ಯಾರ್ಥಿಗಳಿಗೆ ಯಾವುದೇ ಒಂದು ಪಟ್ಟಿನ ಪ್ರಕಟ ಮಾಡ್ತಿಲ್ಲ ಎಲಿಜಿಬಲ್ ಲಿಸ್ಟಲ್ಲಿ.
ಸೊ ಅಂದರೆ ಐವತ್ತೈದು ಪರ್ಸೆಂಟ್ ಇರುವಂಥ ಪ ವಿದ್ಯಾರ್ಥಿಗಳು ಕೂಡ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಹೆಸರುಗಳು ಬಂದಿದೆ. ಅಂದರೆ ಎಲ್ಲ ವಿದ್ಯಾರ್ಥಿಗಳನ್ನ ಫಸ್ಟೇ ಅವರು ಪರಿಗಣಿಸಿರೋ ಥರ ಕಾಣಿಸ್ತಿರುವಂಥದ್ದು. ಹಾಗಾಗಿ ಆರ್ಟ್ಸ್ ವಿದ್ಯಾರ್ಥಿಗಳು ಮಾತ್ರ ಪ್ರಕಟ ಮಾಡಿದರೆ ಆರ್ಟ್ಸಲ್ಲಿ ಕಾಮರ್ಸ್ ವಿದ್ಯಾರ್ಥಿಗಳು ಕೂಡ ಇನ್ಕ್ಲೂಡ್ ಆಗ್ತೀರಾ. ಸೊ ಕಟ್ ಆಫ್ ಬಗ್ಗೆ ಮಾಹಿತಿನ ತಿಳಿಸುವಂಥದ್ದಾದರೆ ಆಮೇಲೆ ವೆರಿಫಿಕೇಷನ್ ಯಾವಾಗ ಏನು ಎತ್ತಂತ ಮಾಹಿತಿ ನಿಮಗೆ ತಿಳಿಸ್ತೇವೆ. ಸೊ ಕಟ್ ಆಫನ್ನು ವಿದ್ಯಾರ್ಥಿಗಳು ಸ್ಕ್ರೀನ್ ಕೂಡ ವೀಕ್ಷಣೆ ಮಾಡ್ತಿರ್ತೀರಾ. ಸೊ ಅದನ್ನು ಕೂಡ ಮೊದಲನೇದಾಗಿ ಎಕ್ಸ್ಪ್ಲೇನ್ ಮಾಡಿಬಿಡ್ತೇನೆ. So third round college selection list ಏನಿದೆಯಲ್ಲ, ಸರ್ ಥರ್ಡ್ ರೌಂಡ್ ಅಲ್ಲ ಸಾರಿ ಫೋರ್ತ್ ರೌಂಡ್ನ ಒಂದು ವೆರಿಫಿಕೇಷನ್ ಲಿಸ್ಟನ್ನು ಪ್ರಕಟ ಮಾಡಿರ್ತಕ್ಕಂಥದ್ದು ಇದೀಗ ಇಲಾಖೆ ಕಡೆಯಿಂದ. ಅದರ ಪ್ರಕಾರ ಕಟ್ ಆಫ್ ನೋಡಿದರೆ ಕನ್ನಡ ಮಾಧ್ಯಮ ಆಗಿರ್ಬೋದು, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಏನು ವಿದ್ಯಾರ್ಥಿಗಳಿಗೆ ಅವ್ರಿಗೂ ಕಟ್ ಆಫನ್ನು ಮಾಹಿತಿನ ಕೊಟ್ಟಿಲ್ಲ. ಸೊ ಈ ಒಂದು ಕ್ಯಾಟಗರಿ ವೈಸಲ್ಲೇ ವಿದ್ಯಾರ್ಥಿಗಳಿಗೆ ಮಾಹಿತಿನ ಕೊಟ್ಟಿದ್ದಾರೆ. ಮೇಲು ಫಿಮೇಲ್ ಅಂತೆಲ್ಲ ಕೊಟ್ಬಿಟ್ಟು ಅಲ್ಲಿ ವಿದ್ಯಾರ್ಥಿಗಳು ಅಬ್ಸರ್ವ್ ಮಾಡ್ಬೋದು. ಜಿ ಎಮ್ನ ಕಟ್ ಆಫ್ ಬಂದ್ಬಿಟ್ಟು ಜನರಲ್ ಮೆರಿಟ್ ಎಪ್ಪತ್ತೊಂದು ಪಾಯಿಂಟ್ ಒಂದು ಏಳು ಇರ್ತಕ್ಕಂಥದ್ದು ಕಟ್ ಆಫ್ಗಳು. ನಂತರದಲ್ಲಿ ಎಸ್ ಸಿ ವಿದ್ಯಾರ್ಥಿಗಳಿಗೆ ಎಪ್ಪತ್ತು ಪಾಯಿಂಟ್ ಏಳು ಸೊನ್ನೆ ಇರ್ತಕ್ಕಂಥದ್ದು, ಎಸ್ ಟಿ ವಿದ್ಯಾರ್ಥಿಗಳಿಗೆ ಎಪ್ಪತ್ತು ಪಾಯಿಂಟ್ ಆರು ಸೊನ್ನೆ, ಕ್ಯಾಟಗರಿ ಒನ್ ವಿದ್ಯಾರ್ಥಿಗಳಿಗೆ ಎಪ್ಪತ್ತು ಪಾಯಿಂಟ್ ಆರು ಏಳು ಇರ್ತಕ್ಕಂಥದ್ದು, ಟು ಎ ವಿದ್ಯಾರ್ಥಿಗಳಿಗೆ ಅರವತ್ತೊಂಬತ್ತು ಪಾಯಿಂಟ್ ಏಳು ಮೂರು, ಟು ಬಿ ವಿದ್ಯಾರ್ಥಿಗಳಿಗೆ ಅರವತ್ತೊಂಬತ್ತು ಪಾಯಿಂಟ್ ಐದು ಆರು, ತ್ರೀ ಎದವರಿಗೆ ಐವತ್ಮೂರು, ತ್ರೀ ಎ ವಿದ್ಯಾರ್ಥಿಗಳಿಗೆ ಕಟ್ ಆಫ್ಗಳು ಕಡಿಮೆ ಇರ್ತಕ್ಕಂಥದ್ದು, ಸೆಲೆಕ್ಷನ್ ಲಿಸ್ಟು ಕೂಡ ಕಡಿಮೆ ಇದ್ದಾವೆ. ತ್ರೀ ಬಿ ವಿದ್ಯಾರ್ಥಿಗಳಿಗೆ ಎಪ್ಪತ್ತು ಪಾಯಿಂಟ್ ಆರು ಎರಡು ಇರ್ತಕ್ಕಂಥದ್ದು. ಸೊ ಇದೀಗ ಈ ಒಂದು ಕಟ್ ಆಫನ್ನು ನೋಡಿದ್ರಲ್ಲ, ಸೊ ಸೈನ್ಸ್ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ಸೆಲೆಕ್ಷನ್ ಲಿಸ್ಟ್ ಆಗಿರ್ಬೋದು, ಅಂದರೆ ಎಲಿಜಿಬಲ್ ಲಿಸ್ಟ್ ಆಗಿರ್ಬೋದು, ಒಂದು ಕಟ್ ಆಫನ್ನು ಕೂಡ ಪ್ರಕಟ ಮಾಡಿಲ್ಲ. ಸೊ ಫೋರ್ತ್ ರೌಂಡ್ನ ಒಂದು ಫೋರ್ತ್ ರೌಂಡ್ ಅಲ್ಲ ಫೋರ್ತ್ ವೆರಿಫಿಕೇಷನ್ ಲಿಸ್ಟನ್ನು ಪ್ರಕಟ ಮಾಡಿದಾರಲ್ಲ, ಅದರಲ್ಲಿ ವಿದ್ಯಾರ್ಥಿಗಳಿಗೆ ಆರ್ಟ್ಸ್ನ ಒಂದು ವಿದ್ಯಾರ್ಥಿಗಳಿಗೆ ಪ್ರಕಟ ಮಾಡಿರ್ತಕ್ಕಂಥದ್ದು ಅಲ್ಲಿ ವೀಕ್ಷಣೆ ಕೂಡ ಮಾಡ್ಕೋಬೋದಾಗಿರುತ್ತೆ ನೀವು. ಸೊ ಎಷ್ಟೆಷ್ಟು ಪರ್ಸೆಂಟ್ ಇರೋ ವಿದ್ಯಾರ್ಥಿಗಳು ಆಯ್ಕೆ ಆಗಿದ್ದಾರೆ, ಏನು ಎತ್ತ ಅಂತೆಲ್ಲ ಅಲ್ಲೇ ಕೂಡ ವೀಕ್ಷಣೆ ಮಾಡ್ಬೋದು. ನಮ್ಮ Kannada Veda ಅಫಿಷಿಯಲ್ನ ಒಂದು ಬಿ ಎ ಟೆಲಿಗ್ರಾಮ್ ಗ್ರೂಪಲ್ಲಿ ಅಪ್ಲೋಡ್ ಕೂಡ ಮಾಡಿದ್ದೀವಿ. ಸ್ಕ್ರೀನ್ ಮೇಲೆ ನೋಡ್ತಿರಲ್ಲ, ಈ ಥರ ಒಂದು ಪ್ರಕಟ ಆಗಿರ್ತಕ್ಕಂಥದ್ದು. ಅಲ್ಲಿ ವಿದ್ಯಾರ್ಥಿಗಳಿಗೆ ಸೀರಿಯಲ್ ನಂಬರ್ ಕೊಟ್ಟಿದ್ದಾರೆ, ರಿಜಿಸ್ಟರ್ ನಂಬರ್ ಕೊಟ್ಟಿದ್ದಾರೆ, ಅದರ ಅಪ್ಲಿಕೇಶನ್ ಆಗಿರ್ತಕ್ಕಂಥ ನಂಬರು, ಮತ್ತು ವಿದ್ಯಾರ್ಥಿದು ನೇಮ್ ಕೊಟ್ಟಿರ್ತಾರೆ, ಮತ್ತು ಅವರ ಒಂದು ಜೆಂಡರ್ ಕೊಟ್ಟಿರ್ತಾರೆ, ನಂತರದಲ್ಲಿ ಅವರ ಒಂದು ಕ್ಯಾಟಗರಿ ವೈಸ್ ಕೊಟ್ಟಿರ್ತಾರೆ. ಸೊ ಕಾಂಬಿನೇಷನ್ ಕೊಟ್ಟಿದ್ದಾರೆ, ಟೋಟಲ್ ಪರ್ಸೆಂಟೇಜ್ ಎಷ್ಟು ಇತ್ತು ಅಂತ ಅಲ್ಲಿ ಕೊಟ್ಟಿರುವಂಥದ್ದು. ಈಗ ವೆರಿಫಿಕೇಷನ್ ಯಾವಾಗ ಹೋಗಬೇಕು, ವೆರಿಫಿಕೇಷನ್ ಯಾವಾಗ ಮಾಡಿಸ್ಬೇಕು ನಾವು, ಇದ್ರ ಬಗ್ಗೆ ವಿದ್ಯಾರ್ಥಿಗಳಿಗೆ ಡೌಟ್ ಇರತಕ್ಕಂಥದ್ದು. ಸೊ ಈ ಒಂದು ಲಿಸ್ಟಲ್ಲಿ ಹೆಸರು ಇರತಕ್ಕಂಥ ವಿದ್ಯಾರ್ಥಿಗಳು ನಾಲ್ಕನೇ ಸುತ್ತಿನ ಅರ್ಹತಾ ಪಟ್ಟಿ ಪ್ರಕಟಣೆ ಮಾಡೋದು ದಿನಾಂಕ ಮತ್ತು ದಾಖಲಾತಿ ಪರಿಶೀಲನೆ ಅಂತ ಮಾಹಿತಿನ ಕೊಟ್ಟಿರಲ್ಲ. ಸೊ ಜನವರಿ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜನವರಿ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತಂದರೆ ಜನವರಿ ಇಪ್ಪತ್ತೊಂಬತ್ತರ ಬದಲಾಗಿ ಇವತ್ತೇ ಪ್ರಕಟ ಮಾಡಿರುವಂಥದ್ದು ಜನವರಿ ಇಪ್ಪತ್ತಾರರಂದು. ಸೊ ಹಾಗಾಗಿ ಜನವರಿ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ವಿದ್ಯಾರ್ಥಿಗಳು ವೆರಿಫಿಕೇಷನ್ನ ಮಾಡಿಸ್ಕೊಳ್ಳೋದಕ್ಕೆ ದಿನಾಂಕ ಸ್ಟಾರ್ಟ್ ಆಗುತ್ತೆ. ಜನವರಿ ಇಪ್ಪತ್ತೊಂಬತ್ತರಿಂದ ಜನವರಿ ಮೂವತ್ತೊಂದನೇ ತಾರೀಕಿನ ಒಳಗಾಗಿ ನಿಮ್ಮ ಒಂದು ನಾಲ್ಕನೇ ಸುತ್ತಿನ ಅಂದರೆ ನಾಲ್ಕನೇ ಅರ್ಹತಾ ಪಟ್ಟಿಯಲ್ಲಿ ವೆರಿಫಿಕೇಷನ್ ಲಿಸ್ಟಲ್ಲಿ ಹೆಸರು ಬಂದಂಥ ವಿದ್ಯಾರ್ಥಿಗಳು ವೆರಿಫಿಕೇಷನ್ ಮಾಡಿಸ್ಲಿಕ್ಕೆ ಕೊನೆಯ ದಿನಾಂಕ ಆಗಿರುತ್ತೆ ಜನವರಿ ಇಪ್ಪತ್ತ ಒಂಬತ್ತರಿಂದ ಜನವರಿ ಮೂವತ್ತ ಒಂದನೇ ತಾರೀಕು ಕೊನೆಯ ದಿನಾಂಕ ಆಗಿರುವಂಥದ್ದು. ಅಷ್ಟರಲ್ಲಿ ವೆರಿಫಿಕೇಷನ್ ಮಾಡಿಸ್ಬೇಕು. ಕಳೆದ ಲಿಸ್ಟ್ಗಳಲ್ಲಿ ವೆರಿಫಿಕೇಷನ್ ಅಂದರೆ ಲಿಸ್ಟಲ್ಲಿ ಹೆಸರು ಬಂದಿತ್ತು, ಆದರೂ ವೆರಿಫಿಕೇಷನ್ ಮಾಡಿಸಿಲ್ಲ ಅಂತ ವಿದ್ಯಾರ್ಥಿಗಳು ಕೂಡ ಈ ಒಂದು ಟೈಮಲ್ಲೇ ಕೂಡ ವೆರಿಫಿಕೇಷನ್ ಮಾಡಿಸ್ಕೊಳ್ಳೋಕೆ ಅವಕಾಶ ಕೊಟ್ಟಿದ್ದಾರೆ ಅಂತ ಬಹುತೇಕ ವಿಶ್ ನೋಡಲ್ ಸೆಂಟರ್ಗಳ ಕಡೆಯಿಂದ ಮಾಹಿತಿಗಳು ಬರ್ತಾ ಇರುವಂಥದ್ದು. ಹಾಗಾಗಿ ನೀವು ಕೂಡ ವೆರಿಫಿಕೇಷನ್ ಆಗಿಲ್ಲ ಅಂದರೆ ವೆರಿಫಿಕೇಷನ್ ಮಾಡಿಸ್ಬೋದು ಅಂತ ಹೇಳ್ತಾ, ನಂತರದಲ್ಲಿ ಆಪ್ಷನ್ ಎಂಟ್ರಿಗೆ ಫೆಬ್ರವರಿ ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಫೆಬ್ರವರಿ ಐದರ ತನಕ ಅವಕಾಶ ಇರುತ್ತೆ. ನಂತರದಲ್ಲಿ ಫೋರ್ತ್ ರೌಂಡ್ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಇದೆಲ್ಲ ಫೆಬ್ರವರಿ ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪ್ರಕಟ ಆಗುತ್ತೆ. ಇದ್ರ ಬಗ್ಗೆ ಮುಂದೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಎಲ್ಲ ಕೊಡ್ತಿರ್ತೀವಿ. ಮತ್ತೆ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಿದ್ರು ಐದನೇ ರೌಂಡ್ನ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟು, ಐದನೇ ಅಲ್ಲ ರೌಂಡ್ನ ಒಂದು ಈ ಒಂದು ಅರ್ಹತಾ ಪಟ್ಟಿ ಪ್ರಕಟ ಆಗುತ್ತೆ ಅಂತ ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಅಲ್ಲ. ಐದನೇ ರೌಂಡ್ ಬಗ್ಗೆ ಇದುವರೆಗೂ ಇಲಾಖೆ ಕಡೆಯಿಂದ ಏನು ಮಾಹಿತಿ ಕೊಟ್ಟಿಲ್ಲ, ಪ್ರಕಟಣೆಯನ್ನು ಕೂಡ ಪ್ರಕಟ ಮಾಡಿಲ್ಲ. ನಂತರದಲ್ಲಿ ಮಾಹಿತಿಗಳನ್ನು ಕೊಡ್ಬೋದು ಇದೆಲ್ಲ ಆದಮೇಲೆ. ಸೊ ವೆಯ್ಟ್ ಮಾಡಬೇಕಾಗುತ್ತೆ, ಏನಾದ್ರು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಬಂದರೆ ಮಾಹಿತಿನ ಕೊಡ್ತೀವಿ. ಸದ್ಯಕ್ಕೆ ಐದನೇ ರೌಂಡ್ ಬಗ್ಗೆ ಇಲಾಖೆ ಕಡೆಯಿಂದ ಯಾವುದೇ ರೀತಿ ಸುದ್ದಿಯನ್ನು ಅವರು ಕೊಟ್ಟಿಲ್ಲ ವಿದ್ಯಾರ್ಥಿಗಳೇ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.